ಸಾಮಾನ್ಯವಾಗಿ ಭಕ್ತರು ಶ್ರೀರಾಮನ ದರ್ಶನ ಪಡೆಯುವುದು ಸಹಜ. ಆದರೆ ಇಲ್ಲಿ ಒಂದು ನದಿಯೇ ಬಂದು ಶ್ರೀರಾಮನ ದರ್ಶನ ಪಡೆದು ತನ್ನ ಪಾದಸ್ಪರ್ಶ ಮಾಡಿ ಹೋಗುತ್ತದೆ. ಅದುವೇ ನಮ್ಮ ಭಾರತದ ಪುರಾತನ ಧಾರ್ಮಿಕ ದೇವಾಲಯಗಳಲ್ಲಿ ಒಂದಾದ ಕೋದಂಡರಾಮ ದೇವಸ್ಥಾನ ಹಂಪಿ. ಈ ದೇವಸ್ಥಾನದ ಸುತ್ತ ಅಡಿ ಅಡಿಯಲ್ಲೂ ಕೆಲವೊಂದು ವಿಸ್ಮಯಭರಿತ ವಿಶೇಷಗಳು ಇದೆ. ಅದರಲ್ಲಿ ಕೆಲವು ನಿಮಗೆ ನಾವು ಎಲ್ಲ ರಾಮನ ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯನ ವಿಗ್ರಹಗಳನ್ನು ನೋಡುತ್ತೇವೆ.
ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ.
ಆದರೆ ಇಲ್ಲಿ ಸಾಲಿಗ್ರಾಮ ಏಕಶಿಲೆಯಲ್ಲಿ ಕೆತ್ತಿರುವ ರಾಮ, ಲಕ್ಷ್ಮಣ, ಸೀತಾ, ಸುಗ್ರೀವನ ವಿಗ್ರಹವನ್ನು ನೋಡಬಹುದು. ವಿಶೇಷ ಏನೆಂದರೆ ಈ ವಿಗ್ರಹವನ್ನು ಸ್ವತಃ ಸುಗ್ರೀವನೇ ಕೆತ್ತಿದ್ದಾನೆ ಎಂದು ಧಾರ್ಮಿಕರ ನಂಬಿಕೆ.
ನಂಬಿಕೆ.
ಸಾಮಾನ್ಯವಾಗಿ ಎಲ್ಲಾ ನದಿಗಳು ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುತ್ತದೆ. ಆದರೆ ಇಲ್ಲಿನ ವಿಸ್ಮಯ ಏನೆಂದರೆ ಪಶ್ಚಿಮದಿಂದ ಉತ್ತರಕ್ಕೆ ಹರಿಯುತ್ತದೆ. ಈ ಪವಿತ್ರ ಜಲವನ್ನು Chakratirtam ಅಂತಾರೆ. ಅಂತ ಒಂದು ಪುಣ್ಯ ಜಲ ಬಂದು ರಾಮನ ಪಾದಸ್ಪರ್ಶ ಮಾಡಿ ಹೋಗುತ್ತದೆ. ಈ ದೇವಸ್ಥಾನದ ಮುಂದೆ ಒಂದು ಅರಳಿ ಮರ ಇದೆ.
ಈ
ಈ ಮರದ ಕೆಳಗಡೆ ಶಿವಪಾರ್ವತಿಯ ಮದುವೆಯ ಮಾತುಕತೆ ನಡೆಯಿತೆಂದು ಆಧ್ಯಾತ್ಮಿಕತೆಗೆ ಬೆಲೆ ಕೊಡುವವರು ಶ್ರೀರಾಮನು ರಾವಣ ಸಂಹಾರ ಮಾಡಿದ ನಂತರ ಇಲ್ಲಿಗೆ ಬಂದು ಸುಗ್ರೀವನಿಗೆ ಕೊನೆಯದಾಗಿ ದರ್ಶನ ಕೊಟ್ಟ ಸ್ಥಳ ಇದು.
ಶ್ರೀ ಒಂದು ನಂಬಿಕೆ. ಇನ್ನು.
ಇನ್ನು ಅದೆಷ್ಟೋ ವಿಸ್ಮಯಗಳಿಂದ ಕೂಡಿದ ಸ್ಥಳ ಇದು. ವಿಡಿಯೋ ಇಷ್ಟವಾದಲ್ಲಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ಒಳ್ಳೆ ವಿಡಿಯೋಗೋಸ್ಕರ ದಯವಿಟ್ಟು ಫಾಲೋ.